Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರೋ, ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಾ ಇದ್ರೆ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. First batch law of attraction master ಕ್ಲಾಸ್ನ ಕಂಪ್ಲೀಟ್ ಮಾಡಿದ್ದೀವಿ ಸಕ್ಸಸ್ಫುಲಿ ಆ್ಯಂಡ್ ಎಲ್ಲರೂ ಅದರ ಉಪಯೋಗ ತಗೊಂಡಿದ್ದಾರೆ. ಆ್ಯಂಡ್ ಫೀಡ್ಬ್ಯಾಕ್ಸ್ನು ನಾನು ಪೋಸ್ಟ್ ಮಾಡ್ತೀನಿ ಬರುವಂಥ ದಿನಗಳಲ್ಲಿ. ಇನ್ನೂ ಯಾರು ನೀವು ಆ ಒಂದು ಕ್ಲಾಸ್ನ ಅಟೆಂಡ್ ಮಾಡಿಲ್ಲ, ಅಟೆಂಡ್ ಮಾಡಬೇಕಂತಿದ್ದೀರೋ ನೆಕ್ಸ್ಟ್ ಕಮಿಂಗ್ ವೀಕ್ಸಲ್ಲಿ ಅಟೆಂಡ್ ಮಾಡಬಹುದು. ಇದರದ್ದು ಉಪಯೋಗನ ಪಡ್ಕೊಳ್ಳಿ ಅಂತ ಹೇಳ್ತೀನಿ. ಇವತ್ತಿನ ಟಾಪಿಕ್, ನಿಮ್ಮ ಪರ್ಸನ್ ನಿಮಗೆ ಪ್ರೀತಿಯಲ್ಲಿ ಏನು ಹೇಳಬೇಕು ಅಂತಿದ್ದಾರೆ ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ಓಪನ್ ಮೈಂಡೆಡ್ ಆಗಿ ಈ ಒಂದು ರೀಡಿಂಗ್ನ ನೋಡಿ. Take what resonate to you, leave behind which is not resonating to you. ಇಷ್ಟೊತ್ತಿಗಾಗಲೇ ನಿಮ್ಮ ನೀವು ನಿಮ್ಮ ವ್ಯಕ್ತಿನ ನೆನಪಿಸ್ಕೋತಾ ಇರಬಹುದು ಅಥವಾ ಅವ್ರ ಫೋಟೋನಾದರೂ ನೋಡಬಹುದು. ಇದರ ಮೂಲಕ ಈ ಒಂದು ರೀಡಿಂಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. Let us start. Thank you, thank you. ಮೊದಲಿಗೆ ಈ ಒಂದು ರೀಡಿಂಗ್ ಯಾರು ನೋಡ್ತಿದ್ದೀರೋ ನಿಮ್ಮ ಹಾರ್ಟ್ ಬೀಟ್ ತುಂಬ ಜಾಸ್ತಿ ಆಗಿದೆ. ಒಂದು ಪ್ರೀತಿಯಲ್ಲಿರುವಂಥ ಭಯ ಅಥವಾ ಈ ರೀಡಿಂಗಲ್ಲಿ ಏನು ನೆಗೆಟಿವ್ ಬರುತ್ತಾ ಹೇಗೆ ಅನ್ನೋದೊಂದು ಭಯ. ಇನ್ನೊಂದು ಆ ವ್ಯಕ್ತಿ ನಿಜಾನ ಸುಳ್ಳು ಹೇಳ್ತಿದ್ದಾರೋ ಈ ಒಂದು ಗೊಂದಲದಲ್ಲಿ you are feeling so confused ಅಥವಾ ಭಯ ಭಯದಿಂದ ನೀವು ಯೋಚನೆ ಮಾಡ್ತಿರ್ಬೋದು. Because I am getting cold warm, sorry, ಮೆತ್ತಗಿರೋ ಕೈ ಅಂದರೆ ಕೋಲ್ಡ್ ಆಗಿರುವಂಥ ಕೈ ಅಥವಾ ಭಯ ಪಟ್ಕೊಂಡಿರುವಂಥದ್ದು ಎರಡೂ ಎದ್ದು ಕಾಣ್ತಾ ಇದೆ. ನಿಮ್ಮ ವ್ಯಕ್ತಿ ಪ್ರೀತಿಯಲ್ಲಿ ತುಂಬ ಸತಿ ಹೇಳಿದನ್ನೇ ಹೇಳಿದ್ದಾರೆ, ಮಾಡಿದ್ದನ್ನೇ ಮಾಡಿದ್ದಾರೆ, ತಪ್ಪುಗಳನ್ನು ಮಾಡಲ್ಲ ಅಂತ ಹೇಳಿನೂ ಆ ತಪ್ಪುಗಳನ್ನು ಮಾಡಿದ್ದಾರೆ. ಮಾಡಿ ನಿಮ್ಮ ಹತ್ರನೇ ಅದು ಎಕ್ಸ್ಪೋಸ್ ಸಹ ಆಗಿದೆ. ಇದರ ಮಧ್ಯ ಅವ್ರು ಹೇಳುವಂಥದ್ದು, ಈ ಪ್ರೀತಿನ ಉಳಿಸ್ಕೊಳ್ಳೋದಕ್ಕೋಸ್ಕರ ನಾನು ಹಾಗೆ ಮಾಡಿದೆ, ಈ ಪ್ರೀತಿಗೋಸ್ಕರ ನಾನು ಈ ಥರ ಡಿಸಿಷನ್ ತಗೊಂಡೆ, ಈ ಪ್ರೀತಿಯಿಂದಾನೇ ನನಗೆ ಈ ಥರ ಆಯಿತು, ಎಲ್ಲದಕ್ಕೂ ನೀನು ನನ್ನನ್ನೇ ಧೋರಣೆ ಮಾಡ್ತೀಯಾ, ನನ್ನ ಉದ್ದೇಶ ಅದಿರಲಿಲ್ಲ, ನನ್ನ ಉದ್ದೇಶ ಪ್ರೀತಿನ ಉಳಿಸ್ಕೋಬೇಕು ಅಂತಾನೆ ಇತ್ತು. ಸಮ್ ಟೈಮ್ ಈ ಒಂದು ವ್ಯಕ್ತಿ ಥರ್ಡ್ ಪಾರ್ಟಿ ಹೆಸರನ್ನ ಹೇಳ್ತಾ ಬಚಾವಾಗ್ತಾ ಇದ್ದಾರೆ ಅಂತ ಅನ್ನಿಸ್ತಾ ಇದೆ. ಈ ವ್ಯಕ್ತಿ ಯಾವಾಗ ಯಾವಾಗ ಕಷ್ಟ ಆಗುತ್ತೋ, ಯಾವಾಗ ಯಾವಾಗ ಇಲ್ಲಿ ಹ್ಯಾಂಡಲ್ ಮಾಡೋದು ಡಿಫಿಕಲ್ಟ್ ಅನ್ಸುತ್ತೋ ಆವಾಗೆಲ್ಲ ಥರ್ಡ್ ಪಾರ್ಟಿ ಮೋರೆ ಹೋಗುವಂಥದ್ದಿದೆ. ಆಗ ನಿಮಗೆ ಮತ್ತೆ ಈ ಪ್ರೀತಿಯಲ್ಲಿ ಪೇಯ್ನ್, ವೇಟಿಂಗ್, ಕನ್ಫ್ಯೂಷನ್ ಕ್ರಿಯೇಟ್ ಆಗಿರುವಂಥದ್ದಿದೆ.
ಎಸ್, ನಿಮ್ಮ ವ್ಯಕ್ತಿ ಇತ್ತೀಚೆಗೆ ಹೊಸ ಗ್ಯಾಜೆಟ್ ಏನಾದ್ರು ಪರ್ಚೇಸ್ ಮಾಡಿರಬಹುದು ಅಥವಾ ಹೊಸ ಬಟ್ಟೆ ಏನಾದರೂ ಪರ್ಚೇಸ್ ಮಾಡಿರಬಹುದು. ಅದ್ರ ಬಗ್ಗೆ ನಿಮ್ಮ ಹತ್ರ ಶೇರ್ ಸಹ ಮಾಡಿದ್ದಾರೆ. ಮೇ ಬಿ ಅದು ಗಿಫ್ಟ್ ಕೊಟ್ಟಿರಬಹುದು ಥರ್ಡ್ ಪಾರ್ಟಿ ಅಥವಾ ಅವರ ಫ್ರೆಂಡ್. ಅವ್ರು ಹೇಳ್ತಾ ಇರೋದು ನಾನೇ ತಗೊಂಡಿದ್ದೀನಿ ಅಂತ. ನಿಮ್ಮ ವ್ಯಕ್ತಿ ಪದೇ ಪದೇ ಹೇಳೋವಂಥದ್ದೇನು ಅಂದರೆ, ನಾನು ವರ್ಕಲ್ಲಿ ಬ್ಯುಸಿ ಇರ್ತೀನಿ, ನಿನಗೆ ಮೆಸೇಜ್ ಅಥವಾ ಕಾಲ್ ಮಾಡೋಕ್ಕಾಗಲ್ಲ, ಬಟ್ ನಾನು ನಿನ್ನ ಬಗ್ಗೆ ಯೋಚನೆ ಮಾಡ್ತಾ ಇರ್ತೀನಿ ಆಲ್ the time. ತುಂಬ ಸತಿ ಈ ಒಂದು ಪ್ರಶ್ನೆ ನಿಮ್ಮನ್ನು ಕಾಡುವಂಥದ್ದು, ಈ ಪ್ರೀತಿ ನನ್ನ ಜೀವನದಲ್ಲಿ ಬರೋದಕ್ಕಿಂತ ಮುಂಚೆ ಇದೆಲ್ಲ ಬೇಡ ಪ್ರೀತಿ ಅನ್ನೋದು, ನನ್ನ ಪಾಡಿಗೆ ನಾನು ಬದುಕ್ತೀನಿ ಅಂತ ಅಂದ್ಕೊಂಡಿದ್ದೆ. ಈ ಪ್ರೀತಿ ಬಂದಮೇಲೆ ಒಂದು ರೀತಿ ಹೊಸ ಧೈರ್ಯ ಬಂತು ನನಗೆ. ನಾನು ಇನ್ನು ತುಂಬ ಚೆನ್ನಾಗಿರ್ತೀನಿ, ನಾನು ತುಂಬ ಖುಷಿಯಾಗಿರ್ತೀನಿ, ಈ ವ್ಯಕ್ತಿ ನನ್ನ ತುಂಬ ಅರ್ಥ ಮಾಡ್ಕೋತಾರೆ ಅಂತ ಅನ್ಕೋತಾ ಇದ್ದೆ. ಈಗ ಹೆಂಗಾಗಿದೆ ಅಂದರೆ, ನಾನೇ ಅರ್ಥ ಮಾಡ್ಕೊಂಡಿರೋ ತಪ್ಪ ಅಥವಾ ಈ ವ್ಯಕ್ತಿ ಬಿಹೇವ್ ಮಾಡ್ತಿರೋ ತಪ್ಪ? ಯಾಕಂದರೆ ಮುಂಚೆ ಈ ಥರ ಬಿಹೇವಿಯರ್ ನಾನು ನೋಡಿಲ್ಲ. ಹಾಗಾಗಿ ಆ ವ್ಯಕ್ತಿ ಹೇಳ್ತಾ ಇರೋದು, ನಾನು ಬದಲಾಗಿಲ್ಲ, ನಾನು ಹೆಂಗಿದ್ದೀನೋ ಹಾಗೆ ಇದ್ದೀನಿ, ನೀನು ನಿನ್ನ ಯೋಚನೆಗಳನ್ನು ತಪ್ಪಾಗಿ ಮಾಡ್ತಿದೀಯಾ ಅಥವಾ ಎಲ್ಲದಕ್ಕೂ ನೀನು ನನ್ನನ್ನೇ ಕಾರಣ ಮಾಡ್ತಿದೀಯಾ, ನಿನ್ನ ಲೈಫಲ್ಲಾಗೋ ಪ್ರಾಬ್ಲಮ್ಸ್ಗೂ ನನ್ನನ್ನೇ ನೀನು ಬ್ಲೇಮ್ ಮಾಡ್ತಾ ಇದೀಯಾ, ಎಲ್ಲ ಟೈಮಲ್ಲೂ ನಾನು ನಿನ್ನ ಜೊತೆಗೆ ಮುಂಚೆ ಥರನೇ ಇದ್ದೀನಿ ಅಂತ ಪ್ರೂವ್ ಮಾಡ್ಕೊಳಕ್ಕಾಗಲ್ಲ. ನನ್ನ ಎಷ್ಟೋ ಕಲ್ಪನೆಗಳು, ಎಷ್ಟೋ ತೊಂದರೆಗಳು, ಎಷ್ಟೋ ನೋವುಗಳು ಎಲ್ಲನೂ ನಿನಗೆ ಸ್ಟೆಪ್ ಬೈ ಸ್ಟೆಪ್ ನಾನು ನಿನಗೆ ಶೇರ್ ಮಾಡಿದ್ದೀನಿ. See here steps. ಪ್ರೀತಿ ಶುರುವಾಗುವಾಗ ನಮ್ಮಿಬ್ಬರ ಮಧ್ಯ ತುಂಬ ಕನ್ಫ್ಯೂಷನ್ಸ್ ಇತ್ತು. ಇದು ಹೆಂಗೋಗತ್ತೆ, ಇದನ್ನು ನಾವು ಹೆಂಗೆ ಸಂಭಾಳಿಸ್ಕೋತೀವಿ, ಇದು ರಿಯಲ್ಲಾ ಫೇಕಾ ಅನ್ನೋವಂಥದ್ದು. ಆ ಪ್ರೀತಿ ಮಾಡ್ತಾ ಮಾಡ್ತಾ ನಮ್ಗೆ ಗೊತ್ತೇ ಆಗಲಿಲ್ಲ ಹೇಗೆ ಟೈಮ್ ವರ್ಷಗಳು ಕಳೀತು, ಹೇಗೆ ನಾವಿಬ್ರು ಒಬ್ರಿಗೊಬ್ರು ಹಚ್ಕೊಂಡ್ವಿ, ಹೇಗೆ ಒಬ್ರಿಗೊಬ್ರು ಬಿಟ್ಟಿರೋಕ್ಕಾಗಲ್ಲ ಅನ್ನೋದನ್ನು ಸಹ ಪ್ರೂವ್ ಆಗ್ತಾ ಬಂತು. ಆ ಟೈಮಲ್ಲೇ ನನಗೂ ಅನಿಸಿದ್ದು ಏನಾದರೂ ಒಂದು ನಿರ್ಧಾರ ತಗೋಬೇಕು ಸ್ಟ್ರಾಂಗ್ ಆಗಿ. ಆ ಟೈಮಲ್ಲಿ ನೀನು ಹೇಳ್ತಾ ಇದ್ದಿದ್ದು, ಇಲ್ಲ ಈಗ ಬೇಡ, ಸ್ವಲ್ಪ ದಿನ ವೆಯ್ಟ್ ಮಾಡು, ಆಮೇಲೆ ನಿರ್ಧಾರ ಮಾಡೋಣ ಅಂತ. ಆವಾಗ ನಾನು ಫುಲ್ ರೆಡಿ ಇದ್ದೆ. ಆದರೆ ಈಗ ನೀನು ನನ್ನ ಒಂದು ರೀತಿ ಫೋರ್ಸ್ ಮಾಡ್ತಿದ್ಯಾ, ನೀನು ಈ ಥರ ಮಾಡಬಾರ್ದು, ಈ ಥರ ಮಾಡಬೇಕು, ನೀನು ಹೀಗಿರಬೇಕು, ನಾನೀಗ ಕಮಿಟ್ಮೆಂಟ್ ಬೇಕಾಗಿದೆ, ನನಗೀಗ ಮದುವೆ ಬೇಕಾಗಿದೆ, ಅಥವಾ ನನಗೇನಾದರೂ ಸಾಕ್ಷಿ ಬೇಕಾಗಿದೆ. ರೈಟ್ ನಾವು ನಾನು ಆ ಒಂದು ವಿಷಯಕ್ಕೆ ರೆಡಿ ಇಲ್ಲ, ನನ್ನ ಪರಿಸ್ಥಿತಿ ಅದಕ್ಕೆ ಸ್ಪಂದಿಸೋ ರೀತಿಯಲ್ಲಿ ಇಲ್ಲ. ಆ ಕಾರಣದಿಂದನೇ ನಾನು ಎಷ್ಟೋ ಸತಿ ನಿನ್ನ ಮೆಸೇಜಸ್ನ ಅವಾಯ್ಡ್ ಮಾಡ್ತಾ ಇದ್ದೀನಿ, ನಿನ್ನ ಕಾಲ್ನ ಅವಾಯ್ಡ್ ಮಾಡ್ತಾ ಇದ್ದೀನಿ, ಅಥವಾ ನೀನು ಥಿಂಕ್ ಮಾಡೋ ರೀತಿ ಬದಲಾಯಿಸ್ಕೊ ಅಂತನೂ ನಾನು ನಿನ್ನ ಹತ್ರ ಜಗಳ ಮಾಡಿದ್ದೀನಿ, ಮುನಿಸ್ಕೊಂಡಿದ್ದೀನಿ, ಕೋಪ ಮಾಡ್ಕೊಂಡಿದ್ದೀನಿ.
ಈ ವ್ಯಕ್ತಿ ಬಂದಾಗೆಲ್ಲ ನಿಮ್ಗೇನೋ ಒಂದು ಟೆನ್ಷನ್ ಶುರುವಾಗುವಂಥದ್ದು. ಎಲ್ಲಿ ಇವರು ಪ್ರೀತಿ ಬೇಡ ಅಂತಾರೋ, ಅಥವಾ ಪ್ರೀತಿ ಮಾಡೋದು ಬೇಡ ಅಂದ್ಬಿಡ್ತಾರೋ, ಅಥವಾ ಏನಾದರೂ ತಪ್ಪು ಡಿಸಿಷನ್ ತೊಗೊಂಡ್ಬಿಡ್ತಾರೋ, ಅಥವಾ ನನಗೆ ನೋವಾಗೋಂಗೆ ಏನಾದರೂ ಡಿಸಿಷನ್ ತೊಗೋತಾರಾ, ನನಗೆ ಈ ಪ್ರೀತಿ ತುಂಬ ಇಂಪಾರ್ಟೆಂಟ್, ನಾನು ಇದನ್ನು ಕಳ್ಕೊಳ್ಳೋಕೆ ಇಷ್ಟಪಡಲ್ಲ ಅನ್ನೋಂಥದ್ದು ನಿಮ್ಮ ಮನದಾಳದ ಮಾತು. ಈ ವ್ಯಕ್ತಿ ಎಲ್ಲರಿಗಿಂತ ಜಾಸ್ತಿ ಇಷ್ಟಪಟ್ಟಿದ್ದು ನಾನು ನಿನ್ನನ್ನೇ, ಎಲ್ಲರಿಗಿಂತ ಪ್ರೀತಿ ಕೊಟ್ಟಿದ್ದು ನಿನಗೇನೆ, ಎಲ್ಲರಿಗಿಂತ ವಿಶ್ವಾಸ ಗಳಿಸಿದ್ದು ನೀನೇ. ಆದರೆ ಈಗ ನನಗೆ ಉಸಿರು ಕಟ್ಟೋಂಗಾಗ್ತಿದೆ, ಈಗ ಕೆಲವೊಂದು ಪ್ರಶ್ನೆಗಳಿಗೆ ನನಗೆ ಉತ್ತರನೇ ಸಿಗ್ತಾ ಇಲ್ಲ. ಯಾಕಂದರೆ ನೀನು ನನ್ನ ತಪ್ಪು ಅನ್ನುವಂಥ ರೀತಿಯಲ್ಲಿ ಬಿಂಬಿಸ್ತಾ ಇದೀಯಾ, ಅಥವಾ ನಿನ್ನ ನೋಟನೇ ಹಾಗಾಗಿದೆ. ಈ ವ್ಯಕ್ತಿ ಅವಾಗವಾಗ ಸ್ವಿಚ್ ಆಫ್ ಮಾಡ್ಕೊಳ್ಳೋದಾಗಿರಬಹುದು, ನಂಬರ್ನ ಬ್ಲಾಕ್ ಮಾಡೋದಾಗಿರಬಹುದು. ಇದನ್ನು ಮಾಡ್ತಾ ಇರೋದ್ರಿಂದನೇ ನಿಮಗೆ ಜಸ್ಟಿಸ್ ಸಿಗತ್ತಾ, ನಿಮ್ಗೆ ನಿಜವಾದ ಪ್ರೀತಿ ಸಿಗುತ್ತಾ ಅನ್ನುವಂತಹ ಗೊಂದಲದಲ್ಲಿ ನೀವು ದಿನಾ ಯೋಚನೆ ಮಾಡ್ತಾ ಇರುವಂಥದ್ದು. ತುಂಬ ಕಣ್ಣೀರು ಹಾಕ್ತಿದ್ದೀರಾ, ದೇವರನ್ನ ಪ್ರೇಯರ್ ಮಾಡ್ತಿದ್ದೀರಾ. ಇವರ ಲೈಫಲ್ಲಿ ಇದ್ದಿದ್ದಂತಹ ಪ್ರಾಬ್ಲಮ್ಸ್ನೆಲ್ಲ ನಾನು ಎಕ್ಸೆಪ್ಟ್ ಮಾಡಿಕೊಂಡೆ, ಈ ಪ್ರೀತಿ ಹೇಗಾದರೂ ಇರಲಿ ನಾನು ಎಕ್ಸೆಪ್ಟ್ ಮಾಡ್ಕೊತೀನಿ ಅಂತಲೇ ಪ್ರೀತಿಯಲ್ಲಿ ಮುಂದುವರೆದೆ. ಎಲ್ಲ ಥರದ ತೊಂದರೆ ಅಥವಾ ಸುಖ ದುಃಖ ಎಲ್ಲದಕ್ಕೂ ನಾನು ನಂಬಿ ನಡೆದೆ. ಆದರೆ ಈಗ ನನಗೆ ಸಿಗ್ತಾ ಇರೋದು ಬರೀ ನೋವು, ಬರೀ ದುಃಖ, ಬರೀ ಕನ್ಫ್ಯೂಷನ್ ಅಥವಾ ಕೆಟ್ಟ ಪದಗಳ ಬಳಕೆ. ನಾನಿದ್ದಿದ್ದ ರೀತಿ ಹಾಗೆ, ಬಟ್ ಈ ವ್ಯಕ್ತಿ ಪ್ರೀತಿಯಲ್ಲಿ ಬಂದರು, ಈ ವ್ಯಕ್ತಿನೇ ಪ್ರೀತಿಯಲ್ಲಿ ಅರ್ಥ ಮಾಡಿಸಿದ್ರು, ಈ ವ್ಯಕ್ತಿನೇ ಇಲ್ಲದೇ ಇರುವಂಥ ಆಸೆಗಳನ್ನು ಹುಟ್ಟಿಸಿದ್ರು, ಈ ವ್ಯಕ್ತಿನೇ ಧೈರ್ಯ ತುಂಬಿದ್ರು. ಆದರೆ ಈಗ ಈ ವ್ಯಕ್ತಿಯಿಂದನೇ ಭಯನೂ ತುಂಬ್ಕೋತಾ ಇದೆ. ಆದರೆ ಈ ವ್ಯಕ್ತಿಯಿಂದನೇ ಈಗ ಮನಸ್ಸಿಗೆ ಡಿಸ್ಟರ್ಬ್ ಆಗಿದೆ. ಈ ವ್ಯಕ್ತಿಯಿಂದನೇ ನನಗೆ ನಿದ್ದೆ ಬರ್ದಂಗಾಗಿದೆ. ಈ ವ್ಯಕ್ತಿ ಮಾಡಿದಂತಹ ಬದಲಾವಣೆಗಳನ್ನು ಮರೆಯೋದು ತುಂಬ ಕಷ್ಟ ಆಗ್ತಾ ಇದೆ, ತುಂಬ ತುಂಬ ಕಷ್ಟ ಆಗ್ತಿದೆ. ಇವರನ್ನು ನಾನು ಎಷ್ಟು ಇಂಪಾರ್ಟೆಂಟ್ ಅಂತ ಲೈಫಲ್ಲಿ ತೊಗೊಂಡು ಹೋಗ್ತಾ ಇದ್ದೀನೋ ಅಷ್ಟು ನಾನು ಲೋ ಫೀಲ್ ಆಗ್ತಾ ಇದ್ದೀನಿ. ಇವ್ರು ಸಿಕ್ಕಾಗಿದ್ದಂಥ ಧೈರ್ಯ ಇವ್ರ ಜೊತೆಗೆ ನಡೆಯುವಾಗ ಯಾಕೆ ನನಗೆ ಸಿಗ್ತಾ ಇಲ್ಲ? ಇವರಿಂದ ಬಯಸಿದ್ದನ್ನು ನಾನು ಈಗ ಯಾಕೆ ಅನುಭವಿಸೋಕ್ಕಾಗ್ತಿಲ್ಲ? ನಾನು ಏನನ್ನ ಕನ್ಸ್ಕೊಂಡಿದ್ನೋ ಈ ವ್ಯಕ್ತಿ ಜೊತೆಗೆ ಅದು ಯಾಕೆ ಈಗ ನನ್ಸಾಗೋದಕ್ಕಾಗ್ತಾ ಇಲ್ಲ? ಯಾಕಾಗಿ ನಾವಿಬ್ರು ಈ ಥರ ಸಫರ್ ಆಗ್ತಾ ಇದ್ದೀವಿ? ನಂದ ಮಿಸ್ಟೇಕ್ ಅಥವಾ ಅವ್ರದ? ಈ ಕನ್ಫ್ಯೂಷನಲ್ಲಿ ನೀವಿಬ್ರು ವಾದಕ್ಕಿಳಿದಾಗ ಒಬ್ರನ್ನೊಬ್ರು ಬ್ಲೇಮ್ ಮಾಡ್ಕೊತೀರಾ, ಒಬ್ರನ್ನೊಬ್ರು ಧೋರಣೆ ಮಾಡ್ತೀರಾ, ಅಥವಾ ಎಸ್ಕೇಪಿಂಗ್ ಆನ್ಸರ್ಸ್ ಅಂತಾರೆ ಗೊತ್ತಾ, ಆ ರೀತಿ. ಅವ್ರು ಹೇಳೋದು ನಂದೇನೂ ತಪ್ಪಿಲ್ಲ, ನೀನೇ ಅಡ್ಜಸ್ಟ್ ಆಗ್ತಾ ಇಲ್ಲ, ಅಥವಾ ನೀನೇ ತಪ್ಪು ತಿಳ್ಕೊತಿದ್ಯಾ. ನೀವು ಹೇಳೋದು ನಾನು ತಿಳ್ಕೊಂಡಿದ್ದೆಲ್ಲ ಸರಿ ಇದ್ದಿದ್ರೆ ಮತ್ತು ನೀವು ಯಾಕೆ ಈ ಥರ ಬಿಹೇವ್ ಮಾಡ್ತಾ ಇದ್ದೀರಾ ಅನ್ನೋಂಥದ್ದು.
ಗೋಸ್ಟಿಂಗ್ ಅಂತಾರೆ ಇದನ್ನ, ಬೆನ್ ಹಿಂದೆ ಒಂದು ರೀತಿ ನಡ್ಕೊಳ್ಳೋದು ಅಂತ. ಮೇ ಬಿ ಅವ್ರು ನಿಮ್ಮ ಮುಂದೆ ಹೆಂಗಿದಾರೋ ನಿಮ್ಮ ಬೆನ್ ಹಿಂದೆ ಹಾಗೆ ನಡ್ಕೋತಾ ಇಲ್ಲ, ಅದು ನಿಮಗೂ ಇಂಡೈರೆಕ್ಟ್ ಆಗಿ ಗೊತ್ತಾಗ್ತಿದೆ, ಒಂದು ಹಿಂಟ್ ಸಿಗ್ತಿದೆ ಅಂತಾನೆ ಹೇಳಬಹುದು. ಈ ಪ್ರೀತಿಯಲ್ಲಿ ಸಾಕಷ್ಟು ಕನ್ಫ್ಯೂಷನ್ಸ್ ಜೊತೆಗೇನೆ ನೀವು ದಿನ ಕಳೀತಾ ಇದ್ದೀರಾ, ನಿದ್ದೆ ಮಾಡದೇ ಇರೋ ರಾತ್ರಿಗಳನ್ನು ಕಳೀತಾ ಇದ್ದೀರಾ, ಗೊಂದಲದಲ್ಲಿ ಜೀವನ ಕಳೀತಾ ಇದ್ದೀರಾ. ಈ ಪ್ರಶ್ನೆಗೆ ಉತ್ತರ ಹುಡುಕೋದು ಎಲ್ಲಿ, ಯಾರ ಹತ್ರ, ಹೇಗೆ, ಇದೆಲ್ಲ ಒಂದು ಪ್ರಶ್ನೆಯಾಗೇ ಉಳಿದಿದೆ. ಸೊ ಇದು ನಿಮ್ಮ ವ್ಯಕ್ತಿ, ನಿಮ್ಮ ಪರ್ಸನ್ ಕಡೆಯಿಂದ ಏನು ಯೋಚನೆ ಮಾಡ್ತಿದ್ದಾರೆ ಅನ್ನೋದ್ರ ಬಗ್ಗೆ ರೀಡಿಂಗ್ ಆಗಿತ್ತು. ಈ ಒಂದು ರೀಡಿಂಗ್ ನಿಮಗೆ ಇಷ್ಟ ಆದರೆ ಬೇಗ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then take care, bye.